ಅದು ಎಲ್ಲಕ್ಕಿಂತ ಮೊದಲು ನಾವು ತುಂಬಾ ಎಚ್ಚರಿಕೆ ತಗೊಳ್ಬೇಕಾದ ಜಾಗ ಯಾವುದು ಅಂದ್ರೆ, ಮನಸ್ಸಿನಲ್ಲಿಯೇ ಗುಟ್ಟಾಗಿ ನಡೆಯುವಂತ ಹಿಂಸೆಗಳು. ನಾವು ಯಾರನ್ನ ಹಿಂಸೆ ಮಾಡ್ತಿರ್ತೇವೆ ಅವನಿಗೆ ಗೊತ್ತೇ ಆಗಿರೋದಿಲ್ಲ, ಆದ್ರೆ ಈ ನಮ್ಮ ಮನಸ್ಸೊಳಗೆ ನಾವು ಮಂಡಿಗೆ ತಿಂದಾಗಿರ್ತದೆ ಅಂತ. ಇಲ್ಲೇ ನಾವು ಕಟ್ ಮಾಡ್ಬೇಕು ಅದನ್ನ, ಇಲ್ಲೇ ನಿಲ್ಲಿಸ್ಬೇಕು ಅದನ್ನ. ಯಾಕಂದ್ರೆ ಬೀಜ ಅದು. ಹಿಂಸೆ ಮತ್ತು ಅಹಿಂಸೆಗಳು ಮೂಲಭೂತವಾಗಿ ಮಾನಸಿಕವು ಅಂತ. ಅಲ್ಲಿ ಸರಿಯಾದ್ರೆ ಮುಂದೆಲ್ಲೂ ಪ್ರಶ್ನೆ ಬರೋದಿಲ್ಲ ಅಂತ. ಈಗ ಮನಸ್ಸಿನಲ್ಲಿ ಹಿಂಸೆ ಆಗದೇ ಇದ್ರೆ ಆಗ ಮಾತಿನಲ್ಲೂ ಹಿಂಸೆ ಬರೋದಿಲ್ಲ, ಮತ್ತೆ ಕೃತಿಯಲ್ಲೂ ಕೂಡ ಬರೋದಿಲ್ಲ ಅಂತ. ಅದು ಬೀಜ ಅದು ಅಂತ, ಅದು ತಾಯಿ ಬೇರಿದ್ದಾಗೆ ಅದು ಅಂತ, ಅಲ್ಲಿ ಸರಿಪಡಿಸ್ಬೇಕು ಅಂತ. ಹಾಗಾಗಿ ಮಾನಸಿಕ ಹಿಂಸೆಯ ಬಗ್ಗೆ ಕೆಲವು ಮಾತುಗಳನ್ನ ಇವತ್ತು ಹೇಳ್ತೇವೆ. ಅದಕ್ಕೊಂದು ಉದಾಹರಣೆ, ಒಂದು ಕಥೆಯನ್ನು ಕೂಡ ಉದಾಹರಣೆ ಕೊಡ್ತೇವೆ. ಆ ಕಥೆ ಇಷ್ಟೇ. ಚರ್ಮದ ವ್ಯಾಪಾರಿ ಒಬ್ಬ, ಧಾನ್ಯದ ವ್ಯಾಪಾರಿ ಇನ್ನೊಬ್ಬ, ಇಬ್ರು ಸ್ನೇಹಿತರು. ಸಣ್ಣ ಊರಲ್ಲಿ ವ್ಯಾಪಾರ ಮಾಡೋರು ಇಬ್ರು. ದೊಡ್ಡ ಶಹರಕ್ಕೆ ಹೋಗಿ ಹೋಲ್ಸೇಲ್ ಚರ್ಮವನ್ನು, ಹೋಲ್ಸೇಲ್ ಧಾನ್ಯವನ್ನು ಖರೀದಿ ಮಾಡಿ ತಮ್ಮ ಸಣ್ಣ ಊರಿಗೆ ಬಂದು ಅಲ್ಲಿ ಮಾರಾಟ ಮಾಡೋರು ಅವರು. ಅವರು ಶಹರಕ್ಕೆ ನಡ್ಕೊಂಡು ಹೋಗ್ತಾರೆ ಇಬ್ಬರು ಕೂಡ, ಚರ್ಮದ ವ್ಯಾಪಾರಿ ಮತ್ತು ಧಾನ್ಯದ ವ್ಯಾಪಾರಿ. ಮಾರ್ಗ ಮಧ್ಯದಲ್ಲಿ ಸುಮಾರು ದೂರ ನಡ್ಕೊಂಡು ಹೋಗ್ಬೇಕು. ಮಾರ್ಗ ಮಧ್ಯದಲ್ಲಿ ಒಬ್ಬ ಗುರುವಿನ ಆಶ್ರಮ ಅಂತ, ಅಲ್ಲಿ ರಾತ್ರಿ ತಂಗುತ್ತಾರೆ ಅವರು ಅಂತ. ಒಂದೇ ದಿವಸದಲ್ಲಿ ಪ್ರಯಾಣ ಮಾಡಿ ಮುಗಿಸೋಕೆ ಸಾಧ್ಯ ಇಲ್ಲ, ಅಷ್ಟು ದೂರ ಇದ್ದಿದ್ರಿಂದ. ಅದು ಒಂದು ದಿನ ಒಂದಷ್ಟು ದೂರ ನಡೆದು ಅಷ್ಟೊತ್ತಿಗೆ ಸುಮಾರು ಸಂಜೆ ಆಗೋದ್ರಿಂದ ಆಶ್ರಮದಲ್ಲಿ ಉಳ್ಕೊಂಡು ಮರುದಿನ ಮತ್ತೆ ಪ್ರಯಾಣ ಮಾಡಿ ಅವರು ತಲುಪಬೇಕು ದೊಡ್ಡ ಶಹರಕ್ಕೆ. ಆ ಗುರು ಏನ್ ಮಾಡ್ತಾರೆ ಅಂದ್ರೆ, ಇಬ್ರು ಬಂದಾಗ ಇಬ್ರನ್ನು ಸ್ವಾಗತಿಸ್ತಾರೆ, ಇಬ್ರಿಗೂ ಕೈ ಕಾಲಿಗೆ ನೀರು ಕೊಡ್ತಾರೆ, ಬಾಯಾರಿಕೆಗೆ ನೀರು ಪಾನೀಯವನ್ನು ಕೊಡ್ತಾರೆ, ಊಟ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ಆದ್ರೆ ಒಂದು ತಾರತಮ್ಯ ಮಾಡ್ತಾರೆ ಅವರು. ತಾರತಮ್ಯ ಏನಂದ್ರೆ, ಚರ್ಮದ ವ್ಯಾಪಾರಿಗೆ ಹೊರಗೆ, ಧಾನ್ಯದ ವ್ಯಾಪಾರಿಗೆ ಒಳಗಡೆಗೆ ಸತ್ಕಾರ ಅಂತ. ಧಾನ್ಯದ ವ್ಯಾಪಾರಿಯನ್ನು ಆಶ್ರಮದ ಒಳಗೆ ಕರೆದು ಅವನಿಗೆ ಅಲ್ಲಿ ವ್ಯವಸ್ಥೆಗಳನ್ನು ಕೊಡ್ತಾರೆ, ಊಟ ವಿಶ್ರಾಂತಿ ಎಲ್ಲ. ಚರ್ಮದ ವ್ಯಾಪಾರಿಯನ್ನು ಹೊರಗೆ ಅಂಗಡದಲ್ಲೇ ಅವನಿಗೆ ವ್ಯವಸ್ಥೆ ಅಂದ್ರು. ಧಾನ್ಯದ ವ್ಯಾಪಾರಿ ಒಂದ್ಸರಿ ಕಾದರ್ ಇರುತ್ತಾನೆ, ಅದು ಅದೇ ಅದು ಅಂತ. ನಾನು ಅಂದ್ರೆ ಸ್ವಲ್ಪ ಉಚ್ಚ ವರ್ಗಕ್ಕೆ ಸೇರಿದವನು ನಾನು, ಹಾಗಾಗಿ ನನ್ನ ಕುಲವನ್ನು ಗುರುತಿಸಿದ್ರು ಗುರುಗಳು. ಅಡ್ಡಿಲ್ಲ ಗುರುಗಳು ಅಂತ, ನಾನು ನಮ್ಗೆ ಗೌರವ ಕೊಟ್ಟಿದ್ರಿಂದ, ನನಗೆ ಬೇಕಾದಾಗಿದ್ರಿಂದ ಗುರುಗಳು ಅಡ್ಡಿ ಇಲ್ಲ ಅಂತ. ಕೊನೆಗೆ ಮನುಷ್ಯ ಅಲ್ಲೇ ಬಂದಿಲ್ಲದು ಅಂತಂದ್ರೆ, ಸಾಮಾನ್ಯ ಮನುಷ್ಯ ಕೊನೆಗೆ ಬಂದಿಲ್ಲದು ತನಗೇನಾಯ್ತು ಅನ್ನೋದ್ರ ಮೇಲೆ ಅವ್ರು ಅಡ್ಡಿಲ್ಲ ಅಥವಾ ಆಗ ತೀರ್ಮಾನ ಮಾಡ್ಬಿಡ್ತಾನ ಅವನು ಅಂತ. ಚರ್ಮದ ವ್ಯಾಪಾರಿಗೆ ಬಹಳ ಕೆಟ್ಟದಂತ ನನ್ನ ಅನಿಸ್ಲಿಲ್ಲ, ನಿಮ್ಮ ವರ್ಗಕ್ಕೆ ಸೇರಿದವನು ಸಹಜವಾಗಿ ಅವನು. ಹಾಗಾಗಿ ಗುರುಗಳು ಬಹುಶಃ ಮಡಿಯದು, ನಾನು ಚರ್ಮ ಗಿರ್ಮ ಅಂದ್ರೆ ಪ್ರಾಣಿಗಳು, ಶವ, ಹೀಗೆ ನನ್ಗೆ ವ್ಯವಹಾರ ಇರೋದ್ರಿಂದ ನನ್ನ ಗುರುಗಳು ಹೊರಗಿಟ್ಟಿದ್ದಾರೆ, ಸರಿ ನಾವು ಅವ್ರಿಗೆ ಮಡಿ ತೊಂದರೆ ಮಾಡಬಾರ್ದು ಅನ್ನೋ ಭಾವನೆ ಅವನಿಗಿತ್ತು. ಅವನು ಹೊರಗೆ ಮಲಗಿದ, ಇವನು ಒಳಗೆ ಮಲಗಿದ. ಬೆಳಗ್ಗೆ ಎದ್ದು ಇಬ್ರು ಪ್ರಯಾಣ ಮುಂದುವರಿಸಿದ್ರು. ದೊಡ್ಡ ಶಹರಕ್ಕೆ ಹೋದ್ರು, ಖರೀದಿ ಮಾಡಿದ್ರು.
ಚರ್ಮದ ವ್ಯಾಪಾರಿ ಚರ್ಮ ಖರೀದಿ ಮಾಡ್ತಾನೆ, ಧಾನ್ಯದ ವ್ಯಾಪಾರಿ ಧಾನ್ಯ ಖರೀದಿ ಮಾಡ್ತಾನೆ. ವಾಪಸ್ ಬಂದ್ರು. ಅದೇ ಪ್ರಕಾರ ಮಾರ್ಗ ಮಧ್ಯದಲ್ಲಿ ಆಶ್ರಮ ಇರೋದ್ರಿಂದ ಇಲ್ಲಿ ಬರೋ ಹೊತ್ತಿಗೆ ಸುಮಾರು ಸಂಜೆ ಆಗಿದೆ. ಅಲ್ಲಿ ಮತ್ತೆ ವಿಶ್ರಾಂತಿ ತಗೊಂಡ್ರು. ಈಗಲೂ ತಾರತಮ್ಯ ಆಯ್ತು. ಇಬ್ರಿಗೂ ಆಶ್ರಯ, ಇಬ್ರಿಗೂ ಆತಿಥ್ಯ, ಇಬ್ರಿಗೂ ಉಪಚಾರ ಎಲ್ಲ ಆಗಿದೆ. ಆದ್ರೆ ತಾರತಮ್ಯ ಆಯ್ತು. ಒಂದು ತಾರತಮ್ಯ ಹೀಗಾಗ್ಬಿಟ್ಟಿದೆ ಈ ಸರ್ತಿ. ಚರ್ಮದ ವ್ಯಾಪಾರಿಗೆ ಒಳಗಡೆಗೆ ವ್ಯವಸ್ಥೆ, ಧಾನ್ಯದ ವ್ಯಾಪಾರಿಗೆ ಹೊರಗಡೆಗೆ. ಅವನಿಗೆ ಬಾರಿ ವಿಶೇಷವಾಯಿತು ಚರ್ಮದ ವ್ಯಾಪಾರಿಗೆ. ಏನೋ ಗುರುಗಳದ್ದು ವಿಶೇಷ ಕೃಪೆ ನನ್ನ ಮೇಲೆ, ಒಳಗೆ ಕರೆದು ಬಿಟ್ಟಿದ್ದಾರೆ ಇವತ್ತು. ಒಳಗಡೆಗೆ ಊಟ, ಒಳಗಡೆಗೆ ವಿಶ್ರಾಂತಿ, ಹೆಚ್ಚಿಗೆ ಒಂದು ವಾತ್ಸಲ್ಯ ಪ್ರೀತಿ ಸಿಗ್ತಾ ಇದೆ ಇವತ್ತು. ಏನು ಬಹುಶಃ ಗುರುಗಳಿಗೇನು ನನ್ನಲ್ಲಿ ಏನೋ ವಿಶೇಷ ಕಂಡಿರ್ಬೇಕು. ಅವನು ಖುಷಿಯಾದ ಚರ್ಮದ ವ್ಯಾಪಾರಿ. ಧಾನ್ಯದ ವ್ಯಾಪಾರಿಗೆ ದೊಡ್ಡ ಆಘಾತ ಆಗ್ಬಿಡುತ್ತೆ. ಆಘಾತ ಅಂದ್ರೆ ಈಗ ಅವನು ಹೋಗೋ ಹೊತ್ತಲ್ಲೇ ಹೊರಗಡೆಗೆ ಅವನಿಗೆ ಊಟ ಹಾಕ್ಬಿಡಿ ವಿಶ್ರಾಂತಿ ಮಾಡಿಸ್ಬಿಟ್ಟಿದ್ರೆ ಅಷ್ಟೆಲ್ಲ ಆಘಾತ ಆಗ್ತಿರ್ಲಿಲ್ಲ ಅವನಿಗೆ. ಅಲ್ಲಿ ಒಂದ್ಸರ್ತಿ ಸನ್ಮಾನ ಆಗಿದೆ, ಒಂದು ಹೋಲಿಕೆಯಲ್ಲಿ ಇವನಿಗೊಂದು ಅವನು ಉನ್ನತಿಯನ್ನು ಕೊಟ್ಬಿಟ್ಟಿದ್ದಾರೆ ಗುರುಗಳು. ಈಗ ಅವನನ್ನು ಹೊರಗಡೆ ಮಲಗಿಸಿದ್ರಿಂದ ಅವನಿಗೆ ದೊಡ್ಡ ಆಘಾತ ಆಗ್ಬಿಡ್ತು ಅವನಿಗೆ. ಒಳಗ್ ಕರೆದು ನನ್ನನ್ನ ಅಲ್ಲಿ ಊಟ ಹಾಕಿ ವಿಶ್ರಾಂತಿ ಮಾಡಿಸಿ ಎಲ್ಲ ಸತ್ಕಾರ ಮಾಡಿ ನೀನು ಹೋಗಿ ವಾಪಸ್ ಬರೋ ಹೊತ್ತಿಗೆ ಒಳಗಿಲ್ಲ ಹೊರಗೆ ಅಂದ್ರೆ ಏನಿದು ಅಂತ ಗುರುಗಳನ್ನು ಕೇಳ್ದ ಹೋಗಿ. ಅಲ್ಲ, ಸ್ವಲ್ಪ ನಿಮಗೇನು ಸ್ವಲ್ಪ ಕನ್ಫ್ಯೂಸ್ ಆಗಿದೆ ಅಂತ ಕಾಣ್ತದೆ, ನಾನು ಧಾನ್ಯದ ವ್ಯಾಪಾರಿ ಅಂತ ನನ್ನ ಹೆಸರು ಹೆಸರು ಹಾಕೊಂಡ, ನಿಮ್ಗೇನೋ ವ್ಯತ್ಯಾಸ ಅದಾಗಿದೆ ಅಂತ ಅಂದ್ರೆ ಕೊನೆಗೆ ಸಮಾಧಾನ ಮಾಡ್ಕೊಳ್ಳೋ ಪ್ರಯತ್ನ ಅದು ಅಂತ. ಇಲ್ಲ, ಏನೋ ಸ್ವಲ್ಪ ಅವರಿಗೆ ಕಮ್ಯುನಿಕೇಶನ್ ಗ್ಯಾಪ್ ಅಥವಾ ಕನ್ಫ್ಯೂಸ್ ಏನೋ ಆಗಿರ್ಬೇಕು ಅಂತ ಗುರುಗಳು ಹೇಳಿದ್ರು. ಇಲ್ಲ ಇಲ್ಲ, ನನಗೆ ಚೆನ್ನಾಗಿ ಗೊತ್ತು, ನನ್ಗೆ ನೀವು ಯಾರನ್ನು ಚೆನ್ನಾಗಿ ಗೊತ್ತು, ನೀವು ಅಲ್ಲಿರು ಅಂತ. ಮತ್ತೆ ಆಘಾತ ಆಗೋಯ್ತು. ಸ್ವಲ್ಪ ವಾತಾವರಣ ಬಿಸಿ ಆಯ್ತು ಆವಾಗ. ಏನಿದು ನೀವು ಹೀಗ್ ಮಾಡೋದು ಅಂದ್ರೆ ಏನರ್ಥ, ನೀವು ಗುರುಗಳೇ ಹಿಂಗ್ ಮಾಡಿದ್ರೆ ನಮ್ಮಂತ ಸಾಮಾನ್ಯರು ಏನ್ ಮಾಡ್ಬೇಕು ಅಂದ್ರೆ ಗೌರವ ಕೊಡ್ಬೇಕು ಒಂದು ವಿಷಯ ಅಷ್ಟೇ. ಕೊನೆಗೆ ಗುರುಗಳು ಅದನ್ನ ಬಿಡಿಸಿ ಹೇಳ್ತಾರೆ, ಸ್ವಲ್ಪ ಬಿಡಿಸಿ ಹೇಳ್ತಾರೆ. ಸ್ವಲ್ಪ ಬಿಡಿಸಿ ಹೇಳಿದ್ದೇನಂದ್ರೆ ಏನಿಲ್ಲ, ಹೋಗ್ಬೇಕಾದ್ರೆ ನಿನ್ ಮನಸ್ಸು ಚೆನ್ನಾಗಿತ್ತಪ್ಪ, ಅವನ ಮನಸ್ಸು ಹಾಳಾಗಿತ್ತು. ನಮ್ಮಲ್ಲಿ ಪದ್ಧತಿ ಹೇಗೆ ಅಂದ್ರೆ ನಾವು ಬಟ್ಟೆ ನೋಡೋದಿಲ್ಲ ಅಥವಾ ಮೈಕೈ ನೋಡೋದಿಲ್ಲ, ನಾವು ಹೃದಯ ನೋಡ್ತೇವೆ, ಅಂತರಂಗ ನೋಡ್ತೇವೆ. ಆಶ್ರಮ ಅಂದ್ರೆ ಅದು. ನಿನ್ನ ಅಂತರಂಗ ಬಹಳ ಚೆನ್ನಾಗಿತ್ತಪ್ಪ ನೀವು ಹೋಗೋ ಹೊತ್ತಲ್ಲಿ, ಹಾಗಾಗಿ ನಿನ್ಗೆ ಒಳಗೆ ಸತ್ಕಾರ ಮಾಡಿದೆ. ಅವನ ಅಂತರಂಗ ಚೆನ್ನಾಗಿರ್ಲಿಲ್ಲ, ಅವನ ಅಂತರಂಗದಲ್ಲಿ ಕೆಡುಕಿತ್ತು, ಹಾಗಾಗಿ ಹೊರಗಡೆ ಅವನಿಗೆ ಇರಿಸಿದೆ. ಇದರ ಏನು ಸಮಸ್ಯೆ ಇಲ್ಲ ಅವನಿಗೆ, ಧಾನ್ಯದ ವ್ಯಾಪಾರಿಗೆ. ವಾಪಸ್ ಬರೋ ಹೊತ್ತಲ್ಲಿ ಸರಿ ಹಿಂದೆ ಮುಂದೆ ಆಗಿದೆ, ನಿಂದು ಹಾಳು ಮನಸ್ಸಾಗಿದೆ, ಅವನದು ಒಳ್ಳೆ ಮನಸ್ಸಾಗಿದೆ. ನಮ್ದು ಮನಸ್ಸಿಗೆ ಪೂಜೆ ಅಪ್ಪ, ನಿನ್ ಮನಸ್ಸು ಚೆನ್ನಾಗಿಲ್ಲ, ಎರಡು ಮನಸ್ಸಲ್ಲಿ ಇದೆಯಾ ನೀನು, ಹೊರಗಿಲ್ಲ ಅವನು. ಅವನ ಮನಸ್ಸು ಚೆನ್ನಾಗಿಲ್ಲ, ಅವ್ನು ಒಳಗಿರ್ಲಿ, ನಮ್ಮ ಆಶ್ರಮದಲ್ಲೂ ಕೂಡ ಒಳ್ಳೆ ಪರಿಣಾಮ ಬೀರ್ತಾನ ಅವನೀಗ ಅಂತ.
ಹಾಗಂದ್ರೆ ಅಂತ ದೊಡ್ಡ ಗೊಂದಲ ಇಬ್ರಿಗೂ. ಹಾಗಂದ್ರೆ ಏನು ಅಂತ, ಹೋಗ್ತಾ ಹಾಳು ಮನಸ್ಸು ಬರ್ತಾ ಒಳ್ಳೆ ಮನಸ್ಸು, ಹೋಗ್ತಾ ಒಳ್ಳೆ ಮನಸ್ಸು ಬರ್ತಾ ಹಾಳು ಮನಸ್ಸು, ಹಾಗಂದ್ರೆ ಏನು ಅಂತ ಪ್ರಶ್ನೆ. ಅದಕ್ಕೆ ಗುರುಗಳೇ ಉತ್ತರ ಕೊಡ್ತಾರೆ, ನೀನು ಹೋಗ್ತಾ ಹೋಗ್ತಾ ನೀನು ಧಾನ್ಯದ ವ್ಯಾಪಾರಿ, ಶಹರಕ್ಕೆ ಹೋಗೋ ಹೊತ್ತಲ್ಲಿ ಅಲ್ಲಿ ಎಲ್ಲ ಮಳೆ ಬೆಳೆ ಆಗಿರ್ಲಿ, ಧಾನ್ಯ ಸಮೃದ್ಧಿ ಆಗಿರ್ಲಿ ಅಲ್ಲಿ ಅಂತ ಹಾರೈಸಿದೆ ನೀನು ಅಂತ. ಬೆಳೆ ಚೆನ್ನಾಗಿ ಬಂದು, ಬೆಳೆ ತುಂಬಾ ಚೆನ್ನಾಗಿ ಬಂದು ರೋಗ ಬಾಧೆ ಇಲ್ಲದೆ ಸಮೃದ್ಧವಾಗಿ ಒಂದಕ್ಕೆರಡಷ್ಟು ಧಾನ್ಯಗಳು ಬೆಳೆದಿರಲಿ ಅಂತ ಹಾರೈಸಿದೆ. ಹಾಗಾದಾಗ ಸೋಗೆಯಲ್ಲಿ ಧಾನ್ಯಗಳು ಸಿಗ್ತವೆ ಅಂತ. ಈ ಚರ್ಮದ ವ್ಯಾಪಾರಿ ಹಾಗಲ್ಲ, ಅಲ್ಲಿ ಬರಗಾಲ ಬಂದು ಅನಾಹುತ ಆಗಿ ಪ್ರಾಣಿಗಳೆಲ್ಲ ಸಾಮೂಹಿಕವಾಗಿ ಸತ್ತಿರಲಿ ಅಂತ ಬಯಸಿದ್ದವನು ಅಂತ. ಆವಾಗ ಚರ್ಮ ತುಂಬಾ ಸಿಗ್ತದಲ್ಲ, ಚರ್ಮ ತುಂಬಾ ಆದಾಗ ಚರ್ಮದ ಬೆಲೆ ಕಡಿಮೆ ಆಗ್ತದೆ. ಯಾವುದೇ ಒಂದು ವಸ್ತು ಮಾರುಕಟ್ಟೆಯಲ್ಲಿ ಅಗತ್ಯಕ್ಕಿಂತ ಜಾಸ್ತಿ ಬಂದ್ರೆ ಸಹಜವಾಗಿ ಬೆಲೆ ಕಡಿಮೆ ಆಗ್ತದೆ. ಹಾಗಾಗಿ ಚರ್ಮವೇ ಚರ್ಮ ಅಂತ ಆಗ್ಬಿಡ್ಬೇಕಲ್ಲಿ ಅಂತ, ಆ ಊರಲ್ಲಿ ಅಂತ. ಹಾಗಾದಾಗ ಚರ್ಮದ ಬೆಲೆ ಕಡಿಮೆ ಇರ್ತದೆ, ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡ್ಬೇಕು ಅನ್ನೋ ಭಾವನೆ ಅವನಿಗೆ. ಗುರುಗಳು ಹೊರಗೆ ನಿಲ್ಲು ಅಂತ ಅಂದ್ರು ಅವನಿಗೆ. ಹಿಂದೆ ಮುಂದೆ ಆಗಿದ್ದ ಹೇಗೆ ಅಂತ ಈಗಿನ ಪ್ರಶ್ನೆ. ಅದು ಅಷ್ಟೇ, ವ್ಯಾಪಾರದ ಸಹಜ ತರ್ಕವೇ ಅದು. ಈಗ ಏನಾಗಿದೆ ಅಂದ್ರೆ, ಅಕ್ಕಿ ವ್ಯಾಪಾರಿಗೆ, ಧಾನ್ಯದ ವ್ಯಾಪಾರಿಗೆ ತನ್ನ ಊರಿಗೆ ಬರಗಾಲ ಬರ್ಬೇಕು ಅವನಿಗೆ. ಈ ಅಕ್ಕಿನ ಒಂದಕ್ಕೆ ಎರಡು ಬೆಲೆ ಮಾರ್ಬೇಕಲ್ಲ ಅವನು. ಚರ್ಮದ ವ್ಯಾಪಾರಿ ಹಾಗಲ್ಲ, ಊರಲ್ಲಿ ಬರಗಾಲ ಬಂದ್ರೆ ನನ್ನ ಕೆಲಸವೇ ಕೆಟ್ಟೋಯ್ತು. ಯಾಕಂದ್ರೆ ಚರ್ಮದ ವಸ್ತುಗಳನ್ನ ಕೊಳ್ಳೋದು ಯಾವಾಗ ಅಂದ್ರೆ ಉಳಿದಿದ್ದೆಲ್ಲ ಮುಗಿಬೇಕು ಅಂತ. ಚರ್ಮದ ಈಗ ಧಾನ್ಯಗಳ ಹಾಗೆ ಮೂಲಭೂತ ಅಗತ್ಯ ಅಲ್ಲ, ಸ್ವಲ್ಪ ಐಷಾರಾಮಿ ಅಂತ ಚರ್ಮದ ವಸ್ತುಗಳು ಅಂದ್ರೆ. ಹಾಗಾಗಿ ಅವನಿಗೆ ಆಗಿ ಮಿಕ್ಕರೆ ಅಂತ ಸಂಪತ್ತು ಚೂರು ತುಂಬು ತುಳುಕುವಾಗ ಅಂತ ವಸ್ತುಗಳನ್ನ ಜನ ಖರೀದಿ ಮಾಡ್ತಾರೆ. ಹಾಗೆ ಅವನೇನ್ ಬಯಸಿದ್ದ ಅಂದ್ರೆ, ನನ್ನ ಊರಲ್ಲಿ ಸಮೃದ್ಧಿ ಆಗ್ಲಿ, ನನ್ನ ಊರಲ್ಲಿ ಎಲ್ಲರೂ ಅನುಕೂಲಸ್ಥರಾಗ್ಲಿ. ಗುರುಗಳು ಅದನ್ನೇ ನೋಡಿದ್ರು. ಕಾರ್ಯಕಾರಣಗಳು ಏನೂ ಇರ್ಲಿ, ಒಳ್ಳೇದ್ ಬಯಸ್ತಾ ಇದ್ದಾನೆ, ಹೋಗೋ ಊರಿಗೆ ಒಳ್ಳೇದ್ ಬಯಸ್ತಾ ಇದ್ದಾನೆ. ನೀನು ಹೋಗೋ ಊರಿಗೆ, ನಿನ್ನ ಊರಿಗೆ ಕೇಡು ಬಯಸ್ತಾ ಇದೀಯ ನೀನು, ನಿಮ್ ಒಳಗಡೆ ಜಾಗ ಇಲ್ಲ. ಇಲ್ಲಿ ನೀವು ಗಮನಿಸ್ಬೇಕಾದ ಅಂಶ ಏನಂದ್ರೆ, ಇಬ್ಬರು ಕೂಡ ತಮ್ಮ ತಮ್ಮ ಸ್ವಾರ್ಥದ ಸಂದರ್ಭ ಬಂದಾಗ ಮಾನಸಿಕವಾಗಿ ಹಿಂಸೆ ಮಾಡಿಬಿಟ್ಟಿದ್ದಾರೆ. ಯಾವ್ದನ್ನ? ಆ ಊರುಗಳನ್ನ ಅಂತ. ಉದಾಹರಣೆಗೆ ಚರ್ಮದ ವ್ಯಾಪಾರಿ ಅವನು ಹಿಂಸೆ ಮಾಡಿದಾನೆ ತನ್ನ ಊರನ್ನ, ಇದು ಆ ದೊಡ್ಡ ಶಹರವನ್ನ. ತನಗೆ ಬೇಕಾದಷ್ಟು ಚರ್ಮ ಕಡಿಮೆ ಬೆಲೆ ಸಿಗಬೇಕು ಅನ್ನೋ ಕಾರಣಕ್ಕೆ ಅವನನ್ನು ಬಯಸಿದ್ದಾನೆ ಅಂದ್ರೆ ಪ್ರಾಣಿಗಳು ದೊಡ್ಡ ಸಂಖ್ಯೆಯಲ್ಲಿ ಸಾಯ್ಬೇಕು ಅಂತ, ಬರಗಾಲ ಬರಬೇಕು, ಹೊಟ್ಟೆಗಿಲ್ಲದೆ ಪ್ರಾಣಿಗಳು ಸಾಯ್ಬೇಕು ಅಂತ, ಮಾನಸಿಕ ಹಿಂಸೆ. ಎಲ್ಲೂ ಕೃತಿಯಲ್ಲಿ ಬಂದಿಲ್ಲ ಅದು ಅಂತ. ಅವನೇನು ಆ ತರದ ಒಂದು ಪ್ರಾಣಿ ಹಿಂಸೆಯನ್ನ ನೇರವಾಗಿ ಏನು ಮಾಡಕ್ ಹೋಗಿಲ್ಲ ಏನೋ ಅವನು ಅಂತ. ಮನಸ್ಸಲ್ಲಿ ಬಯಸ್ತಾ ಇದ್ದಾನೆ ಹಂಗಾಗಿಲ್ಲ ಊರಲ್ಲಿ ಅಂತ. ಹಾಗೆ ಧಾನ್ಯದ ವ್ಯಾಪಾರಿ ಕೂಡ ಅಂತ ತನ್ನ ಊರಲ್ಲಿ, ತನ್ನ ಅಂಗಡಿ ಎಲ್ಲಿದೆಯೋ ಅಂತ ತನ್ನ ಊರಲ್ಲಿ ದೊಡ್ಡ ಅನಾವೃಷ್ಟಿ ಬರಲಿ, ಧಾನ್ಯಕ್ಕೆ ಹಾಹಾಕಾರ ಉಂಟಾಗಲಿ, ಅದಕ್ಕಾಗಿ ಅವನೇನು ಮಾಡಿಲ್ಲ, ಏನು ಮಾತಾಡಿಲ್ಲ, ಕೃತಿಗೆ ಬಂದಿಲ್ಲ ಅದಿನ್ನು ಅಂತ ಮನಸ್ಸಿಂದ ಬಯಸ್ತಾ.